Hi, hello, welcome back to my YouTube channel. ಇವತ್ತು ಸ್ಯಾಟರ್ಡೆ, ಮಧ್ಯಾಹ್ನ ಒಂದು 12 ಗಂಟೆ ಆಗಿದೆ. ನಾನು ಇವಾಗ ಸ್ವಲ್ಪ ಬ್ಯಾಗ್ನ ಪ್ಯಾಕ್ ಮಾಡ್ಕೋತಾ ಇದ್ದೀನಿ, ಬಟ್ಟೆ ಎಲ್ಲ ಸ್ವಲ್ಪ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಏನಕ್ಕಂದರೆ ನಾನು ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ತುಂಬ ದಿನ ಆಗಿತ್ತು ನಾನು ಅಮ್ಮನ ಮನೆಗೆ ಹೋಗ್ಬಿಟ್ಟು. ಯಾವಾಗಂದರೆ ಅಕ್ಟೋಬರ್ ದಸರಾ ಹಾಲಿಡೇಸಲ್ಲಿ ಹೋಗಿದ್ದು. ಅವಾಗ ಒಂದು 4-5 ದಿನ ಇದ್ಬಿಟ್ಟು ಬಂದಿದ್ದೆ ಅಷ್ಟೇ. ಆಮೇಲಿಂದ ಹೋಗೇ ಇಲ್ಲ. ನನಗೂ ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು ತುಂಬ. ಲಾಸ್ಟ್ ವೀಕೇ ಹೋಗಬೇಕಿತ್ತು ಆ್ಯಕ್ಚುಲಿ, ಬಟ್ ಅವಾಗ ಸ್ವಲ್ಪ ಏನೋ ಪ್ರಾಬ್ಲಮ್ ಆಯಿತು, ಹೋಗೋಕ್ಕಾಗಲಿಲ್ಲ. ಸೊ ಇವಾಗ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀನಿ. ಇವತ್ತು ಹೋಗ್ಬಿಟ್ಟು ನಾಳೆ ಬರ್ತೀನಿ ವಾಪಸ್. ಇನ್ನೇನು ಮಂಡೇ ಮತ್ತೆ ಸ್ಕೂಲ್ ಇದೆಯಲ್ಲ, ಸೊ ನಾಳೆ ವಾಪಸ್ ಬಂದ್ಬಿಡ್ತೀನಿ ಸಂಜೆ. ಸೊ ಅದಕ್ಕೆ ಸ್ವಲ್ಪ ಬಟ್ಟೆಗಳನ್ನ ಇಟ್ಕೋತಾ ಇದ್ದೆ. ಬಟ್ಟೆಗಳು ಏನಕ್ಕೆ ಅಂತಂದರೆ ಇದು ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಳ್ಳೋದಿತ್ತು ನಂದು. ಸ್ವಲ್ಪ ಟಾಪ್ಸ್ಗಳಿತ್ತು ಕೆಲವೊಂದು, ಅದು ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೋಬೇಕಿತ್ತು. ಹಾಗಾಗಿ ಆ ಬಟ್ಟೆಗಳು ಮಾತ್ರ ತೊಗೊಳ್ತಾ ಇರೋದು ನಾನು. ನೀನು ಎಕ್ಸ್ಟ್ರಾ ಬಟ್ಟೆಗಳೇನು ತೊಗೊಳ್ಳಲ್ಲ. ಯೂಶ್ವಲಿ ನಾನು 1 ಡೇ 2 ಡೇ ಈ ಥರ ಎಲ್ಲ ಇರೋಕ್ಕೆ ಹೋದಾಗ ಏನು ಬಟ್ಟೆ ಎಲ್ಲ ತೊಗೊಂಡು ಹೋಗಲ್ಲ, ಅಲ್ಲೇ ಇರುತ್ತೆ, ಅದನ್ನೇ ಯೂಸ್ ಮಾಡ್ಕೋತೀನಿ ಅಷ್ಟೇ. ಸೊ ಇದು ಸ್ವಲ್ಪ ಆಲ್ಟ್ರೇಷನ್ ಮಾಡೋದಿತ್ತಲ್ಲ ಅಂದ್ಬಿಟ್ಟು ತೊಗೊಂಡೆ. ಇನ್ನೇನು ನನ್ನ ಮಗಳನ್ನು ಕರ್ಕೊಂಬರೋ ಟೈಮ್ ಆಗಿಬಿಡುತ್ತೆ. ಅಷ್ಟೊತ್ತಿಗೆ ಅವಳಿಗೆ ಸ್ವಲ್ಪ ಸ್ನ್ಯಾಕ್ಸ್ನ ರೆಡಿ ಮಾಡಿಬಿಟ್ರೆ ಅವಳು ಬಂದು ತಿಂದ ತಕ್ಷಣವೇ ಹೊರಟ್ಬಿಡ್ಬೋದು. ಎಷ್ಟ ಬ್ಯಾಗ್ ರೆಡಿ. ಇವಾಗ ಅವಳು ಸ್ವಲ್ಪ ಸ್ನ್ಯಾಕ್ಸ್ ರೆಡಿ ಮಾಡಿಬಿಡ್ತೀನಿ. ಆ್ಯಕ್ಚುಲಿ ನಾನು ಏನೋ ಸ್ನ್ಯಾಕ್ಸ್ ಮಾಡೋಣ ಅಂತ ಬಂದೆ, ಬಟ್ ಸ್ವಲ್ಪ ಅನ್ನ ಇತ್ತು, ಅದಕ್ಕೇ ಸ್ವಲ್ಪ ಒಗ್ಗರಣೆ ಮಾಡಿಬಿಡೋಣ, ಮೊಸರು ಅನ್ನ ಕೊಡೋಣ ಅಂತ. ಹೇಗೂ ಮಧ್ಯಾಹ್ನ ಆಗುತ್ತಲ್ಲ, ನಾನು ಹೋಗೋಷ್ಟರಲ್ಲಿ ಮತ್ತೆ ಲೇಟ್ ಆಗಿಬಿಟ್ರೆ, ಅವಳು ಬಂದು ಫ್ರೆಶ್ ಅಪ್ ಎಲ್ಲ ಆಗೋಷ್ಟೊತ್ತಿಗೆ ಮತ್ತೆ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಹಾಗೆ ಕರ್ಡ್ ರೈಸ್ನ ಮಾಡಿಕೊಟ್ಬಿಟ್ರೆ ತಿನ್ಕೋತಾಳೆ ಅಂದ್ಬಿಟ್ಟು ಸ್ವಲ್ಪ ಕರ್ಡ್ ರೈಸ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದು, ಅದ್ರದ್ದು ಸ್ವಲ್ಪ ಅನ್ನ ಮಿಕ್ಬಿಟ್ಟಿತ್ತು. ಈಗ ಅದನ್ನು ಬಿಟ್ಟು ಹೋದರೆ ಇವ್ರು ಯೂಸ್ ಮಾಡಲ್ಲ, ಸುಮ್ಮನೆ ಹಾಳಾಗಿಬಿಡುತ್ತೆ. ಅದಕ್ಕೆ ಸ್ನ್ಯಾಕ್ಸ್ ಏನು ಮಾಡಲಿಲ್ಲ ಇವಳಿಗೆ. ಸ್ವಲ್ಪ ಕರ್ಡ್ ರೈಸ್ನೇ ಮಾಡಿಬಿಟ್ರೆ ಇಬ್ಬರೂ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಹೊರಡ್ಬೋದಲ್ಲ ಅಂತ ಕರ್ಡ್ ರೈಸ್ನೇ ಮಾಡಿ ಇಟ್ಟಿದ್ದೀನಿ. ಈಗ ಅವಳು ಬಂದ ತಕ್ಷಣ ತಿನ್ಕೊಂಡು ಹೊರಡೋದೆ. ಈಗ ಅವ್ರಿಗೊಂದು ಸ್ವಲ್ಪ ಚಪಾತಿ ಮಾಡಿಬಿಡ್ಬೇಕು ರಾತ್ರಿಗೆ, ಇನ್ನು ಬೆಳಗ್ಗೆ ಅಲ್ಲಿಗೆ ಬರ್ತಾರೆ.
ಇವ್ರಿಗೆ ರಾತ್ರಿ ಊಟಕ್ಕೆ ಅಂದ್ಬಿಟ್ಟು ಚಪಾತಿ ಮತ್ತು ಟೊಮ್ಯಾಟೊ ಗೊಜ್ಜನ್ನ ಮಾಡಿಡ್ತಾ ಇದ್ದೀನಿ. ಟೊಮ್ಯಾಟೊ ಗೊಜ್ಜು ಕ್ವಿಕ್ಕಾಗಿ ಆಗಿಬಿಡುತ್ತಲ್ಲ, ನಾವು ಕೂಡ ಹೊರಟಿದ್ವಿ. ಆ ಗಡಿಬಿಡಿಯಲ್ಲಿ ತುಂಬ ಬೇಗ ಯಾವುದಾಗತ್ತೆ ಅದನ್ನು ಮಾಡಿಟ್ಬಿಡೋಣ ಅಂದ್ಬಿಟ್ಟು ಟೊಮೆಟೊ ಗೊಜ್ಜನ್ನೇ ಮಾಡಿದೆ. ಆಮೇಲೆ ಮತ್ತೆ ಕೇಳಿದೆ, ಟೊಮೆಟೊ ಗೊಜ್ಜು ಹೇಗೂ ಮಾಡ್ತಿದ್ದೀವಲ್ಲ, ಟೊಮೆಟೊ ರೈಸ್ ಚೆನ್ನಾಗಿರುತ್ತೆ, ಅನ್ನ ಮಾಡಿಬಿಟ್ಟಿಡ್ಲಾ ಅಂತ. ಬಟ್ ಬೇಡ, ಚಪಾತಿನೇ ಮಾಡು ಅಂತ ಹೇಳಿದ್ರು. ಹಾಗಾಗಿ ಟೊಮೆಟೊ ಗೊಜ್ಜು ಜೊತೆಗೆ ಚಪಾತಿನೇ ಮಾಡಿಟ್ಟಿದ್ದೆ ಅವ್ರಿಗೆ.
ಇವ್ರಿಗೂ ರೆಡಿ ಮಾಡಿಟ್ಟಿದ್ದೀನಿ. ಟೊಮ್ಯಾಟೊ ಗೊಜ್ಜು ರೆಡಿ ಇದೆ. ಜೊತೆಗೆ ಸ್ವಲ್ಪ ಒಂದು 3 ಚಪಾತಿನೂ ಮಾಡಿಟ್ಟಿದ್ದೀನಿ, ರಾತ್ರಿಗೆ ಯೂಸ್ ಮಾಡ್ಕೋತಾರೆ.
ಅವಳು ಇಷ್ಟಪಟ್ಟು ತಿನ್ನುವಂಥ ಚಾಕ್ಲೇಟ್ ಬನ್ ಕೂಡ ಇತ್ತು. ನಿನ್ನೆ ಸ್ನ್ಯಾಕ್ಸ್ ಅಂತ ತೊಗೊಂಡು ಬಂದಿದ್ರು, ಅದು ಒಂದು ಮೆಕ್ಕಿತ್ತು, ಅದನ್ನು ಕೂಡ ಕೊಡ್ತಾ ಇದ್ದೆ ತಿನ್ಕೊಂಬಿಡ್ಲಿ ಅಂತ.
ಹಂಗೂ ಹಿಂಗೂ 2 ಗಂಟೆ ಆಗೇ ಹೋಯ್ತು ನಾವು ಹೊರಡೋಷ್ಟರಲ್ಲಿ. ಹೊರಡ್ತಾ ಇದ್ದಾಳೆ ನನ್ನ ಮಗಳು, ಬ್ಯಾಗ್ ಹಾಕೊಂಡು ರೆಡಿ ಆಗ್ತಾ ಇದ್ದಾಳೆ. ಹೊರಡೋಣ? ಓಕೆ, ಅಲ್ಲಿ ಹೋಗ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬನ್ನಿ. ಹಾಯ್.
ಹಾಯ್.
ಎಲ್ಲಿಗೆ ಹೋಗ್ತಾ ಇದೆಯಾ?
ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು.
ನಡ್ಕೊಂಡು ಹೋಗ್ತಾ ಇದೆಯಾ?
ಹಾಂ.
ಚೆನ್ನಾಗಿದೆ ಅಲ್ಲ ಒಂಥರ ಅದು ನಡ್ಕೊಂಡು ಹೋಗೋದು.
ಸೆಕೆಂಡ್ ಟೈಮ್ ಅಲ್ವಾ?
ಏನಂತ?
Second time.
ಬಸ್ಸಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಕುರುಕಲು ತಿಂಡಿ ಬೇಕಂತೆ, ತಿನ್ಕೊಂಡು ಹೋಗೋದಕ್ಕೆ.
ಮತ್ತೆ ಇದು ಪಲ್ಸ್ ಬೇಕು.
ಇದೆಯಾ?
ಎಷ್ಟು ತಗೊಳ್ಳಿ?
ಒಂದೆರಡು ತಗೋ ಸಾಕು.
ಎರಡನಾ?
ಸಾಕು. ಇನ್ನು ಬಸ್ ಇಳಿದು ಬಂದಿದ್ದೀನಿ ದೇವಸ್ಥಾನದ ಹತ್ರ. ಅಪ್ಪಾಜಿ ಬರ್ತೀನಿ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ದೇವಸ್ಥಾನದೊಳಗಡೆ ಹೋಗಿ ಹಾಗೆ ದೇವ್ರಿಗೊಂದು ನಮಸ್ಕಾರ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೋಗೋಣ. ಸರಿ, ಒಳಗಡೆ ಹೋಗೋಣ. ಹಾಗೆಲ್ಲ ನಮಸ್ಕಾರ ಮಾಡ್ಕೊಂಡ್ಬಿಡಿ ನಮ್ಮ ಹನುಮಾನ್ಗೆ.
ನಮ್ಮ ಮಾರುತಿ ನೋಡೋದೇ ಒಂಥರ ಖುಷಿ. ಅದರಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರನ ಮಾಡಿದ್ದಾರೆ ನೋಡಿ. ಹಾಗೆ ನಾನು ಊರಿಗೆ ಬಂದ ತಕ್ಷಣವೇ ದರ್ಶನ ಆಗಿದ್ದಂತೂ ನನಗಂತೂ ತುಂಬ ಖುಷಿ ಆಯಿತು.
ಚೆನ್ನಾಗಿ ದರ್ಶನ ಆಯಿತು.
ಫೋಟೋ ತೆಗೀರಿ, ಇದಕ್ಕೆ ಮುಟ್ಕೊಳ್ಳಿ.
ಸರಿ, ಅಪ್ಪಾಜಿ ನೋಡಲ್ಲ ನಿಂತಿದ್ದಾರೆ ಅಲ್ಲಿ. ಇಲ್ಲಿ ಈ ಕಡೆ ನೋಡು ಚಿನ್ನ.
ಅಪ್ಪಾಜಿ ಕಾರ್ ಬರ್ತಿದ್ದಾರೆ.
ಓಕೆ, ಅಲ್ಲಿದ್ದಾರೆ ನೋಡಿ ನಮ್ಮ ಅಪ್ಪಾಜಿ ಬಂದಿದ್ದಾರೆ ನಮ್ಮನ್ನ ಕರ್ಕೊಂಡು ಹೋಗಕ್ಕೆ. ನಡೀರಿ ನಡೀರಿ. ಓ ಪೂಜೆ. ಸರಿ ಕೂರು.
ಬ್ಯಾಗ್ ಇಟ್ಕೊ.
ಓಕೆ, ಮನೆಯಲ್ಲಿ ಕಂಟಿನ್ಯೂ ಮಾಡೋಣ ವ್ಲಾಗ್. ಫೈನಲಿ ಇವಾಗ ಮನೆಗೆ ಬಂದ್ವಿ.
ವೈಟಿಂಗ್. ಏನು ಮಳೆ ಬರ್ಸ್ಬಿಟ್ಟಿದ್ದೀರಾ? ಹೇಗಿದ್ದೀರಮ್ಮ?
ಓ, ತುಂಬ ಚೆನ್ನಾಗಿದೆ.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ ಬರ್ತಾ. ಓಕೆ, ಏನು ಸಮಾಚಾರ? ಏನು ಸಮಾಚಾರ ಅಮ್ಮ?
ಎಷ್ಟೊತ್ತು ಹೊರಟ್ರಿ ಅಲ್ಲಿಂದ?
2 ಗಂಟೆ.
2 ಗಂಟೆ.
ಇವಾಗ ಕರೆಕ್ಟಾಗಿ 3 ಗಂಟೆ, 1 ಅವರ್ ಆಯಿತು. ಬಂದ ತಕ್ಷಣನೇ ಚಕ್ಲಿ ಸ್ಮೆಲ್ ಘಮ ಘಮ ಅಂತ ಇತ್ತು.
ಆಯಿತು.
ನೋಡಿದರೆ ನಮ್ಮಮ್ಮ ಚಕ್ಲಿ ಮಾಡಿ ಇಟ್ಟಿದ್ದಾರೆ.
ಹಾಂ
ಇವಾಗ ಮಾಡಿದ್ರಾ?
ಹಾಂ, ಮತ್ತೆ ಎಲ್ಲ ತಿಂತ.
ಊಟ ಆಯ್ತಾ?
ಊಟ ಯಾರು ಊಟ ಮಾಡಿಲ್ಲವ.
ಇವಾಗ ಮನೆಗೆ ಬಂದ್ವಿ. ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ.
ಇವಳೊಬ್ಳು ವಿಡಿಯೋ ಮಾಡ್ಕೊಂಡೆ.
ಅಲ್ಲ, ನಾನು ಬಂದು ಎಷ್ಟೊತ್ತಾಯ್ತು? ಏನು ಇಷ್ಟು ನಿದ್ದೆ ಹೊಡಿತಾ ಇದೆಯಲ್ಲ, ಏನು ಮುಖ ಎಲ್ಲ ಕೆಂಪಗೆ ಮಾಡ್ಕೊಂಡು
ಹಂಗೆ ನೈಟ್ ಶಿಫ್ಟ್ ಇತ್ತು ನನಗೆ.
ಕಣ್ಣೆಲ್ಲ ಊದ್ಕೊಂಡಿದ್ಯಲ್ಲ.
ಬೆಳಗ್ಗೆ ಎಷ್ಟು 11 ಗಂಟೆ ಹಂಗೆ ಮಲ್ಕೊಂಡಿದ್ದೆ.
ಕಣ್ಣು ಊದ್ಕೊಳ್ಳೋದು
ಚೂರು ತಲೆ ಸಿಡಿತೈತಿ ಕಣಮ್ಮ.
ನಡೀತಾ ಇದ್ದಾನೆ.
ಡಾಟ್ ಡಾಟ್ ಡಾಟಿನಾಗೆ
ತಲೆ ನೋವ್ತಾ ಇದೆಯಾ? ಎಷ್ಟೊತ್ತಿಗೆ ಬಂದೆ ಬೆಳಿಗ್ಗೆ?
9:30 ಆಗಿತ್ತು.
ಗಿಲ್ಗೆ ಥರ ಇದ್ರೆ ಕೊಡಿ.
ಅಲ್ಲಿ ನಿನ್ನ ಕೈಯಲ್ಲಿ ಇದೆಯಲ್ಲ, ಅದೇ ಗಿಲ್ಕಿ ಥರ ಆಡ್ತಾ ಇದೆ ನೋಡು.
ನಾನು ನೋಡ್ತಾ ಇಲ್ಲ.
ನಮ್ಮ ಚಿನ್ನು ಚನ್ನಪಟ್ಟಣಕ್ಕೆ ಬರೋದು ಮೇನ್ ರೀಸನ್ನೇ ಪಾಪು. ಪಾಪು ಆಟಾಡ್ಸೋಕ್ಕೆ ಬರ್ತಾಳೆ. ಏನಮ್ಮ?
ಪಾಪ ನೋಡಕ್ಕೋಸ್ಕರ ಬಂದಿದ್ದಾರೆ.
ಹಾಂ, ಪಾಪು ನೋಡೋಕ್ಕೇನೆ, ಅವನನ್ನು ಆಟಾಡಿಸ್ಬೇಕು, ಅವನನ್ನು ನೋಡಬೇಕು ಅಂತಲೇ ಬರ್ತಾಳೆ.
ನಾನು ಮಲ್ಕೊಂಡ ಒಂದು ಪಕ್ಕ.
ಹಾಂ, ಮಲ್ಕೋ.
ಇಲ್ಲಿ ಈ ಕಡೆ ನೋಡು.
ನೋಡಲ್ಲ, ನಿನ್ ಕಂಡ್ರೆ ಸಿಟ್ಟು ಬಂದಿದೆ ಅವನಿಗೀಗ.
ಏಕೆ? ಇಲ್ಲ ನೋಡಿ, ಇಲ್ಲಿ ಕೈ ಹಿಡ್ಕೊಂಡಿದ್ದಾನೆ. ಕೈ ನೋಡಿ, ಮೂರು ಬೆರಳು ಹಿಡ್ಕೊಂಡಿದ್ದಾನೆ.
ಕೈ ಇಟ್ಕೊಂಡಿದ್ದಾನ? ನನ್ನ ಮಗಳು ಪಾಪುನ ಆಟ ಆಡ್ಸೋದ್ರಲ್ಲಿ ಬ್ಯುಸಿ ಇದ್ದಾಳೆ, ನಮ್ಮಮ್ಮ ಹಾಡು ಹೇಳೋದ್ರಲ್ಲಿ ಬ್ಯುಸಿ ಇದ್ದಾರೆ.
ನಮ್ಮಮ್ಮ.
ತುಂಬಿದೆ ನನ್ನಲ್ಲಿ ನನ್ನಲ್ಲಿ ನಿನ್ನದೇ ನೆನಪು ದಿನವೂ ಮನದಲ್ಲಿ.
ಏನು ಸ್ವೀಟಮ್ಮ ಇದು?
ಅದು ಅದೇನು ನಾಮದಲ್ಲಿಗೆ ಅಂತ ಮೊದಲೆಲ್ಲ ಕಬ್ಬಿನ ಹಾಲಲ್ಲಿ ಮಾಡೋರು ಕಣಮ್ಮ.
ಹ್ಞೂ ಹ್ಞೂ
ಹಾಂ, ಈ ಕಬ್ಬಿನ ಹಾಲಲ್ಲಿ ತರೋದು ಬೆಲ್ಲದಲ್ಲಿ ಮಾಡ್ತಾ ಇದ್ದಾರೆ ಅಷ್ಟೇ.
ಹ್ಞೂ ಹ್ಞೂ ಬಂದೆ ಬಂದೆ. ತಿರುಗ್ತಾ ಇದ್ದಾನೆ.
ಅಕ್ಕಿನ ರುಬ್ಕೊಂಡು ಮಾಡೋದಾ?
ಹ್ಞೂ, ಫಸ್ಟು ತೆಂಗಿನಕಾಯಿ ರುಬ್ಕೊಂಡು ಅದ್ರ ಹಾಲು ತಗೊಂಡ, ಆಮೇಲೆ ಬೆಲ್ಲ ಕರ್ಗಕ್ಕೆ ಇಟ್ಕೊಂಡ.
ನೆನೆಸ್ಬೇಕಾ? ಒಂಥರ ಹಾಲ್ಬಾಯಿ ಅಂತಾರಲ್ಲ, ಆ ಥರನಾ?
ಆ ಥರ.
ಹಾಂ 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 ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ.
ಹಾಲು. ಬೇಯಬೇಕಿನ್ನು ಇದು.
ಹ್ಞೂ ಹ್ಞೂ
ಹಾಲು ಬಾಯಿ ಅಂತಾರೆ.
ಹ್ಞೂ
ಹಳ್ಳಿಗಳ ಕಡೆ ಏನಂತಾರೆ ಅಂತಂದರೆ ನಾಮದಲ್ಗೆ ಅಂತ ಹೇಳ್ತಾರೆ.
ನಾಮದಲ್ಗೆ.
ಹಾಲು ಬಾಯಿ ಅಂತಲೂ ಹೇಳ್ತಾರೆ.
ಹ್ಞೂ ಹ್ಞೂ
ಒಂದೊಂದು ರೀತಿ ಹೇಳ್ತಾರೆ.
ಚೆನ್ನಾಗಿರುತ್ತೆ.
ಹಿಂಗೆ ಬಿಡ್ತಾ ಬರ್ಬೇಕಾದಂಗೆ ಎಣ್ಣೆ ಬಿಡ್ತಾ ಬರ್ತದೆ.
ಹ್ಞೂ ಹ್ಞೂ ಪಾತ್ರೆ ಬಿಡಬೇಕು.
ಹ್ಞೂ
ಏ, ಬೇರೆ ಸಾಂಗ್ ಹಾಕಿದ್ರೆ ನಂಗೆ ಕಾಪಿರೈಟ್ ಬರುತ್ತೆ ಕಣೋ. ಇದಕ್ಕೆ ತುಪ್ಪ ಹಾಕಿ ರೆಡಿ ಮಾಡಿದ್ದೀರಾ?
ಹ್ಞೂ ಹ್ಞೂ
ಚೆನ್ನಾಗಿ ಕಾಣಿಸ್ತಿದೆ. ಇನ್ನು ಎಷ್ಟೊತ್ತು ಬೇಕಾಗುತ್ತೆ?
ಕೆತ್ತು ನೋಡ ಆಮೇಲಿಂದ.
ಆಗಿದೆ, ಕಂಪ್ಲೀಟ್ ಆಯಿತು ಸ್ವೀಟ್ ಹಾಲ್ಬಾಯಿ ಮುದ್ದೆ. ಇದು ಬಿಳಿ ಮುದ್ದೆ ಇರುತ್ತಲ್ಲ, ಮೆಂತ್ಯ ಮುದ್ದೆ, ಆ ಥರ ಕಾಣಿಸ್ತಾ ಇದೆ.
ಅಂತ ಮುದ್ದೆ ಥರ ಕಾಣುತ್ತೆ.
ಚಕ್ಲಿ ಆಯಿತು, ಇವಾಗ ಹಾಲ್ಬಾಯಿ ಆಯಿತು. ನೆಕ್ಸ್ಟ್ ಏನು?
ಹ್ಞೂ
ನೆಕ್ಸ್ಟ್ ಏನಮ್ಮ?
ನೋಡೋಣ.
ಅಪ್ಪ ಅಮ್ಮಂಗೆಲ್ಲ ಕೊಟ್ಬಿಟ್ ಬಾ.
ಸ್ವೀಟ್
ಅಮ್ಮಂಗೆ ಕೊಡು.
ಟೇಸ್ಟ್ ನೋಡೋಕೆ ಕೊಟ್ಟಿದ್ದಾರೆ, ಕೊಡಿಲ್ಲಿ.
ಹಂಗೆ.
ಆಹಾ ಹಾ, ಸುಡ್ತಾ ಇದೆ. ಚೆನ್ನಾಗಿದೆ ಚೆನ್ನಾಗಿದೆ.
ಹಿಡ್ಕೊಳ್ಳಿ.
Chinnu, cut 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 the cake, cut the halwai.
Happy birthday to you.
ಆ ತಣ್ಣಗಾಗ್ಬೇಕಲ್ವ ಅದು?
ಓಪನ್ ಆಗುತ್ತೆ, ಮತ್ತೆ ಗಲೀಜು ಮಾಡ್ತಾ ಇದೆಯಾ ನೋಡು. ಅಮ್ಮಮ್ಮ ಎಷ್ಟು ನೀಟಾಗಿ ಕಟ್ ಮಾಡಿದ್ರು. ಇನ್ನೆಲ್ಲನೂ ಆಚೆ ತರಿಸಿದ್ಯಾ?
ಇಲ್ಲ ಇಲ್ಲ, ತಕ್ಕೊಡ್ತೀನಿ. ಇಲ್ಲ
ಓಪನ್ ಮಾಡು ಒಂದು, ಹಾಗೆ ತೆಗಿ.
ಅಲ್ಲ, ಇರು ಇರು ಇರು.
ಹ್ಞೂ ಹ್ಞೂ ನಾವು ಪುರಿ ಸಂತೆ ಮುಗಿಸ್ಕೊಂಡು ನನಗೋಸ್ಕರ ಪುರಿ ತಗೊಬಂದಿದ್ದಾರೆ ಹಾಸನಿಗೆ ತಗೊಂಡೋಗಕ್ಕೆ. ಎಷ್ಟಿದು? 10 ಲೀಟ್ರಾ?
20 ರೂಪಾಯಿ.
ಹ್ಞೂ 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 ಸಂತೆ ಸಾಮಾನು ಹೇಗೆ? ತೊಗರಿಕಾಳು, ತೊಗರಿಕಾಯಿ ಎಷ್ಟು?
ತೊಗರಿಕಾಯಿ 2.5 ಕೆಜಿ.
ಎಷ್ಟು?
3 ರೂಪಾಯಿ.
ಹಾಂ ಹಾಂ, ಪರವಾಗಿಲ್ಲ.
ಹುಳಿ ಟೊಮಾಟೊ, ಸಾಂಬಾರು ಸೊಪ್ಪು.
ಹ್ಞೂ ವಾವ್ ವಾವ್ ವಾವ್.
ಹೇಗೆ?
ತಿನ್ಸ್ಲಾ ನಾನು ನಿಂಗೆ?
ತಡೀರಿ ಫಸ್ಟ್ ನೋಡಿ ಎಷ್ಟು ಸ್ಮೂತಾಗಿ ಬರುತ್ತೆ.
ಚೆನ್ನಾಗಿದ್ಯಾ? ನಾನೇ ಮಾಡಿದ್ದು. ಸ್ವಲ್ಪ ಚೆನ್ನಾಗಿದ್ಯಾ? ತಡಿ ಪುಜ್ಜಿ. ಹಾಲ್ಬಾಯ್ ಚೆನ್ನಾಗಿದ್ಯಾ? ಜಯರಾಮ್ ರೆಡಿ ಆಗಿದ್ದಾನೆ ಹೊರಗೆ ಹೋಗೋಕ್ಕೆ. ನನ್ನನ್ನು ಕಂಡ್ರೆ ಭಯ ನನ್ನ ತಮ್ಮಂಗೆ. ಎಷ್ಟು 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 ಭಯ ಭಕ್ತಿ ಇದೆ.
ನಿನ್ ಕಂಡ್ರಲ್ಲ, ನಿನ್ ಮೊಬೈಲ್ ಕಂಡ್ರೆ.
ನೋಡ್ತಾ ಇದ್ದಾರೆ, ನನ್ನ ಮಾತ್ರ ತಂದ್ಕೊಡು ತಂದ್ಕೊಡು ಅಂತ ಇದ್ದಾರೆ.
Thank you. Movie time.
ನಿಮಗೆ ಮಾತ್ರ.
ಏನು ಬಾ, ಈಗ ಮೂವಿ ನೋಡ್ಬಿಟ್ಟು.
ಸೊ ಇವಾಗ ನಾವು ಬಘೀರ ನೋಡ್ತಾ ಇದ್ದೀವಿ.
ಎಸ್, ಬಘೀರ ನೋಡ್ತಾ ಇದ್ದೀವಿ. ಆಮೇಲೆ ಕಂಟಿನ್ಯೂ ಮಾಡೋಣ ಆಮೇಲೆ. ಓಕೆ, ನಿಂಗೆ ತಿರ್ಗ್ಸಕ್ಕೆ ಬರಲ್ಲ ಬಿಡು, ನೀಟಾಗಿ ಕೆಳಗಡೆಯಿಂದ ತಿರುಗಿಸ್ಬೇಕು. ನಿಂಗೆ ಇಷ್ಟ ಅಲ್ಲ? ಈಗ ಬನ್ನಿ, ಫೇವ್ರೆಟ್ ಉಪ್ಪಿಟ್ಟು. ಅದು ನಾನು ಮಾಡಿದರೆ ಮಾತ್ರ ಅಲ್ಲೇನಪ್ಪ? ಈಗ ಚಳಿ ಇದೆ ನಮ್ಮ ಚನ್ನರಾಯಪಟ್ಟಣದಲ್ಲಿ, ಅದಕ್ಕೆ ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಮಾಡಿದ್ದೀನಿ. ಆಯ್ತು, ಉಪ್ಪಿಟ್ಟು ರೆಡಿ. ಊಟ ಮಾಡೋಣ.
ధనంజయ్ నిన్ను హైర్ చేసింది.
కోర్టుకు కావాల్సిన ఇన్ఫర్మేషన్ కాదు madam, proof. It's not what you know, it's what. 100 కోట్ల రత్నాకర్ అరిస్తే మీరు ఏం చేస్తారు?
విక్రమ్, నిజంగా బాడీ ఎక్కడుందో నాకు తెలియదు.
ಇದು ಚಿನ್ನಮ್ಮಂಗೆ.
నమ్మను.
ಚಿನ್ನು ನಿಂಗೆ ಅದು ಸಾಕ ನಿಂಗೆ?
ఎందుకంటే వినయ్ వర్మ చంపే అవసరం అశోకంటే
ಹಾಂ, ಇದೆ ಇದೆ.
ಉಪ್ಪಿನಕಾಯಿ ಬೇಕು ನನಗೆ.
మీకే ఎక్కువ ఉంటుంది.
ಇಲ್ಲಿದೆ, ಅಲ್ಲೇ ಕೊಡ್ತೀನಿ, ಜಾಸ್ತಿ ಇದೆ.
ఎందుకో చెప్పనా? వినయ్ వర్మ ఎప్పటికైనా మీకు థ్రెట్టే. ఎక్కడ మీ పెళ్లి చెడిపోతుందో అని, ఎక్కడ పెళ్లి తర్వాత మీరు కోరుకున్న లైఫ్
ಹಂಗೆ ನೀರು.
ಹಾಗೆ ನೀರು.
పోతుందో అని. మీరు కోరుకున్న బెటర్ లైఫ్ని కాపాడుకోవాలంటే వినయ్ వర్మ చంపేయాలి, అంతేగా?
ತಿನ್ಸಿ ಅಮ್ಮ.
ನೀರು ತಗೋ ಇಲ್ಲಿ.
మీకు నేను తెలియదు కానీ నాకు మీ గురించి బాగా తెలుసు.
ಇದು ಯಾವ ಬಾಟಲ್ ಹೇಳಿ?
ತಾಮ್ರದ.
కంగారు పడకు.
ಕುಡಿದ್ರೆ ಒಳ್ಳೇದಾ?
ముందు నీ పద్ధతులు మార్చు.
ಎಷ್ಟು ಒಳ್ಳೆ, ಎಷ್ಟು ತಣ್ಣಗಿರುತ್ತೆ ಗೊತ್ತಾ?
ಮೊದಲೇ ಚಳಿ ಇವಾಗ.
ಅಂಕಲ್.
ಮಿರರ್ ಚೆನ್ನಾಗಿದೆ ಅಲ್ವಾ?
ಸ್ಕೂಲ್ ಆ್ಯನ್ಯುವಲ್ ಡೇ ಪ್ರಾಕ್ಟೀಸ್ ಮಾಡಿಸ್ತಿದ್ದಲ್ಲ, ಅದೆಲ್ಲ ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ತಾ ಇರೋದು ತಿಮ್ಮಿ. ಊಟ ಎಲ್ಲ ಮಾಡಿ ಆಚೆ ಬಂದು ಕುತ್ಕೊಂಡಿದ್ವಿ. ತುಂಬ ಚಳಿ ಚಳಿ ಇದೆ ಇಲ್ಲಿ. ಹಾಸನಲ್ಲೂ ಅಷ್ಟೇ ತುಂಬ ಚಳಿ ಇತ್ತು, ಇಲ್ಲಂತೂ ಇನ್ನೂ ಚಳಿ ಇದೆ. ಸೊ ಇವತ್ತಿನ ವ್ಲಾಗ್ ನನಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮಗೆ ಚಾನಲ್ಗೆ ಸಪೋರ್ಟ್ ಮಾಡಿ. Thank you, bye.